ಎಲ್ಲ ಎಲ್ಲ ರೆಡಿ ಐತ್ರಿ, ರೆಡಿ ಐತ್ರಿ. ಸರ್ ಹ್ಞೂ ಅಂದ್ರೆ ಸತ್ಕಾರ ಮಾಡ್ಲಿಕ್ಕೆ ಬಿ ಡಿ ಪಿ ಬಂದರು, ಬಿ ಡಿ ಪಿ ಬಂದರು ಸಾಹೇಬ್ರು. ಆಯ್ತು ಸರ್, ಆಯ್ತು ಆಯ್ತು ಸರ್, ಆಯ್ತು ಸರ್, ಆಯ್ತು. ಒಂದು ಮಿನಿಟ್.
ಸರ್, ಈ ಕಡೆ ನೋಡ್ರಿ sir, D D P sir.
B S ಸಾಹೇಬ್ರು, ನೀವು ಏನು ಮಾಡಿರಿ, ಈಚೆ ಕಡೆ ಬರ್ರಿ.
ಬರ್ರಿ, ಈ ಕಡೆ ನೋಡ್ರಿ.
ಹ್ಮ್.
ಇಲ್ಲ ಇಲ್ಲ.
ಬರಾಕ್ರು.
ಭಾಳ ಸಂತೋಷ ಆಗ್ತಾ ಇದೆ ಸರ್.
ಎಷ್ಟು ಅವರ್ ಇದನ್ನು ಮಾಡ್ತಾರೆ, ಸ್ಟಡಿ ಮಾಡ್ತಾರೆ?
ಸ್ಟಡಿ ಮಾಡ್ತಿದ್ರು?
ಡೈಲಿ ಸಿಕ್ಸ್ ಅವರ್ ಸ್ಟಡಿ ಮಾಡ್ತಾ ಇದ್ದೆ.
ಹ್ಞೂ.
ಸಂಜೆ ಆರು ಗಂಟೆ ಹಿಡ್ದು ರಾತ್ರಿ ಹನ್ನೆರಡು ಗಂಟೆವರೆಗೆ ಸ್ಟಡಿ ಮಾಡ್ತಾ ಇದ್ದೆ ಮತ್ತು ಅದನ್ನು ಬೆಳಿಗ್ಗೆ ಒನ್ ಅವರ್ ರಿವೈಸ್ ಮಾಡ್ತಾ ಇದ್ದೆ.
ಏನು ಇಷ್ಟು ಸ್ಫೂರ್ತಿ ಯಾರು?
ನಮ್ಮ ತಂದೆ ತಾಯಿ ಮತ್ತು ನಮ್ಮ ಟೀಚರ್ಸ್ ನನಗೆ ಸ್ಫೂರ್ತಿ.
ಹೆಂಗೆ ಹೇಳ್ತಿದ್ರು ಸ್ಕೂಲ್ ಸ್ಟಡಿ?
ಸ್ಕೂಲ್ ಒಳಗೆ ಚೆನ್ನಾಗಿ ಹೇಳ್ತಿದ್ರು ಎಲ್ಲರೂ.
ಹ್ಞೂ.
ಮತ್ತು ಡೈಲಿ ನಮಗೆ ಪ್ರಾಕ್ಟೀಸ್ ಕ್ವಶನ್ ಅಂತ ಕೊಡ್ತಿದ್ದರು, ಅದು ಸಹ ತುಂಬ ಹೆಲ್ಪ್ ಆಗಿದೆ. ಮತ್ತು ಎಸ್ ಎಸ್ಸು, ಮ್ಯಾಥ್ಸು, ಸೈನ್ಸು ಅವರು ಡೈಲಿ ಇಪ್ಪತ್ತು ಕ್ವಶನ್ ನಮಗೆ ತೆಗೆ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಿದ್ದರು. ಅಂದರೆ ನಾವು ಟೆಕ್ಸ್ಟ್ ಬುಕ್ಕನ್ನು ಓದಿ ನಾವೇ ಅಲ್ಲಿ ಕ್ವಶನ್ ರೆಡಿ ಮಾಡುವಂಥ ಸ್ಕಿಲ್ ನಮಗೆ ಅವರು ಬೆಳೆಸಿದ್ರು. ಮತ್ತು ಕೊನೆ ಎಕ್ಸಾಮ್ ಇರುವ ಒಂದು ತಿಂಗಳವರೆಗೆ ನಮಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ಕೊಂಡಿದ್ದರು. ಅಂದರೆ ಪ್ರಾಕ್ಟೀಸ್ ಥರ ಒಂದು ಕ್ವಶ್ ಕ್ವಶನ್ ಪೇಪರ್ ಅಂತ ರೆಡಿ ಮಾಡಿದ್ದರು. ಅದೇ ಮಿನಿಮ ಸೆವೆಂಟಿ ಫೈವ್ ಪರ್ಸೆಂಟ್ ಅಂದರೆ ಅದೇ ಬಂದಿತ್ತು. ಅಂದರೆ ಅವರು ಅಷ್ಟು ಚೆನ್ನಾಗಿ ಕ್ವಶನ್ ಪೇಪರನ್ನು ಸೆಟ್ ಮಾಡಿದ್ದರು.
ಒಂದೇ ಮಾರ್ಕ್ಸಿಂದ ರಾಜ್ಯಕ್ಕೆ ಪ್ರಥಮ ಸ್ಥಾನ ಮಿಸ್ ಮಾಡ್ಕೊಂಡ್ರಿ, ಹೆಂಗೆ?
ಏನಿಲ್ಲ, ಇಷ್ಟು ಇದೇ ಬ ಒಳ್ಳೇದು ಅನ್ಸುತ್ತೆ.
ಏನ ಅನ್ನಿಸ್ತದೆ?
ಎಲ್ಲಿ ಒಂದು ಮಾರ್ಕ್ಸ್ ಹೋಯ್ತು ನಿಮಗೆ?
ನಮಗೆ ಇಂಗ್ಲೀಷಲ್ಲಿ ಒಂದು.
ಒಂದು ಮಾರ್ಕ್ಸ್. ಏನು ಹೇಳ್ತಾರೆ ವಿದ್ಯಾರ್ಥಿಗೆ, ಈಗಿನ ವಿದ್ಯಾರ್ಥಿಗಳು, ಫೇಲ್ ಆದ ವಿದ್ಯಾರ್ಥಿಗಳಿಗೆ ಏನು ಹೇಳ್ತಾರೆ?
ಏನಿಲ್ಲ, ಅವರು ಎಲ್ಲರಲ್ಲಿ ಒಂದು ಟ್ಯಾಲೆಂಟ್ ಇರುತ್ತೆ. ಅವರು ಅದನ್ನು ತಮ್ಮಲ್ಲಿನ ಟ್ಯಾಲೆಂಟನ್ನು ಹೊರಗೆ ತೆಗೆದುಕೊಂಡು ಬಂದು ಅದನ್ನ ಅಭ್ಯಾಸ ಮಾಡಬೇಕಂತ ಹೇಳ್ತೀನಿ, ಸ್ಟಡಿ ಮಾಡಬೇಕು.
ಮುಂದಿನ ಗುರಿ?
ಮುಂದಿನ ಗುರಿ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್, ಅಂದರೆ ಯು ಪಿ ಎಸ್ ಥರದ ಎಕ್ಸಾಮನ್ನು ಕ್ರ್ಯಾಕ್ ಮಾಡಬೇಕು ಅಂತ ಹೇಳ್ತೀನಿ.
ಚಲೋ. ಸರಿ, ಲಕ್ಷ್ಮಕ್ಕ ಬಾ.
ಹಾಂ, ತೋರಿ ಸರ್. ತಿನ್ನಪ್ಪ, ಪೇಟೆ ತಿನ್ನಲ್ಲ.
ಬರ್ತೇನೆ ಸರ್ ಮತ್ತೆ.
ತಿನ್ನ ಸರ್ ಸರ್
ನೀವೊಂದು ನಿಮ್ಮ ತಂದೆ ಒಂದು ತಿನ್ನಿಸಿ.
ಡಿ ಡಿ ಬಿ ಇಲ್ಲ ಅದ.
ಒಂದೇ ಮಿನಿಟ್.
ಅದ ಮಾಡ್ತೀರಿ, ಬರ್ದಿದ್ರಿ.
ಒಂದು ಮಿನಿಟ ಇರ್ತಾರೆ.
ಚಲೋ ಐತ್ರಿ ನಮ್ಮ. ಬರ್ರಿ ಸರ್, ನಡ್ಕೋತ ಬರ್ರಿ, ನಡ್ಕೋತ. ಫೋನ್ ಎತ್ತರ ಸರ್, ಫೋನ್ ಎತ್ತರ, ಏನು ಸಮಸ್ಯೆ ಇಲ್ಲ. ಸರಿ, ಸನ್ಮಾನ ಮಾಡ್ರಿ ಈಗ.
ಹೌದು, ಈಗ ಮಾಡಿದೀವಿ.
ಹೌದು, ವಿಡಿಯೋ ಐತ್ರಿ?
ಹಾ ಹಾ, ವಿಡಿಯೋ ಐತಲ್ಲ, ವಿಡಿಯೋ ಐತಿ, ವಿಡಿಯೋ ಐತಿ.
ವಿಡಿಯೋ. ಸರಿ ಸರ್, ಸರಿ ಸರ್.
ಮತ್ತು ಅದನ್ನು ಮಾಡ್ಕೊಡುವಂಥ ವ್ಯವಸ್ಥೆನೂ ನಾವು ಮಾಡಿಸ್ತೀವಿ. ಮತ್ತು ಅವ್ರ ಪಾಲಕರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದ್ರೆ ಅವ್ರ ಮಕ್ಕಳು ಈಗಾಗಲೇ ಇದೇ ಶಾಲೆಯೊಳಗನ ಪ್ರಾರಂಭದಿಂದ ಓದಿದ್ದಾರೆ ಅಂತ ನಮ್ಗೆ ಗೊತ್ತಾಯ್ತು. ಆ ಕಾರಣದಿಂದ ಇದು ಈ ಶಾಲೆಯ ಒಂದು ಸಾಧನೆಯನ್ನು ಉತ್ತಮವಾಗಿದೆ ಅಂತ ನನ್ನ ಗಮನಕ್ಕೆ ಬಂತು. ಆ ಕಾರಣದಿಂದ ನಮ್ಮ ಇಲಾಖೆಯ ಮೂಲಕ ಮತ್ತೊಮ್ಮೆ ಆ, ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಮತ್ತು ಅವರ ಮುಂದಿನ ಅಭ್ಯಾಸಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹ ನೀಡುವಂತ ಕ್ರಮವನ್ನು ಮಾಡ್ತೀವಿ.
ಈ ಚಿಕ್ಕೋಡಿ.
ನಮ್ಮ ಈ ಜಿಲ್ಲೆಯ ಆ, ರಾಜ್ಯದಲ್ಲಿನೇ ಎರಡ್ ಸಾವಿರ ಇಪ್ಪತ್ನಾಲ್ಕರ ಒಂದು ಫಲಿತಾಂಶವನ್ನ ಇವತ್ತು ನಾವು ಆ, ಪಡೆದಿದ್ದೇವೆ. ಆ ಫಲಿತಾಂಶದಲ್ಲಿ ಆ, ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದಂತ ಸಿದ್ಧಾಂತ ಗಡಿಗೆಯವರು ಆರ್ನೂರ ಇಪ್ಪತ್ನಾಲ್ಕು ಅಂಕಗಳನ್ನ ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ, ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ತಂದಿದ್ದಾರೆ ಮತ್ತು ಈ ಜಿಲ್ಲೆಯ ಫಲಿತಾಂಶವನ್ನ ಉತ್ತಮಪಡಿಸಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಮತ್ತು ಮತ್ತು ರಾಜ್ಯಕ್ಕೆ ಎರಡನೇ ಸ್ಥಾನ ಬಂದಿರುವುದು ನಮ್ಮ ಜಿಲ್ಲೆಯ ಹೆಮ್ಮೆ. ಆ ಕಾರಣದಿಂದ ಈ ಜಿಲ್ಲೆಯ ಪ್ರಥಮ ಸ್ಥಾನ ಪಡೆದಂತ ವಿದ್ಯಾರ್ಥಿಗೆ ನಾವು ನಾವು ಇಲಾಖೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ನಮ್ಮ ಮಗ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಬಂದಿದ್ದು ನಮ್ಗೆ ತುಂಬ ಖುಷಿ ತಂದಿದೆ.
ಹ್ಞೂ.
ಇದರ ಹಿಂದೆ ಎಲ್ಲ ಟೀಚರ್ಸ್ ಪರಿಶ್ರಮ ಇದೆ. ಅವರು ಪೈಲಾದಿಂದ ಹೇಳ್ತಿರು, ಸರ್ ನಿಮ್ಮ ಮಗ ಅಭ್ಯಾಸ ಮಾಡ್ತಾನೆ ತುಂಬ ಚೆನ್ನಾಗಿ ಅಂತ ಹೇಳಿ.
ಮತ್ತು ನೀವು ಯಾವ ರೀತಿ ಅವನಿಗೆ ಸಹಕಾರ ಕೊಡ್ತಿದ್ರಿ ಅಂತ?
ನಾವು ಹನ್ನೆರಡು ಗಂಟೆ ಅಭ್ಯಾಸ ಮಾಡ್ತಾ ಆರಂತ ಆ ಟೈಮ್ದಾಗ ನಾವು ಎಚ್ಚರವಾಗಿರ್ತಿದ್ವಿ ಸರ್.
ಹ್ಞೂ.
ಅವ ಅಂಜಬಾರ್ದು ಅಂತ ಹೇಳಿ ಎಚ್ಚರವಾಗಿದ್ದ ಅವನೇ ನೋಡ್ಕೊಳ್ತೀವಿ.
ಹ್ಞೂ. ಓಕೆ, ಮತ್ತು ಈಗ ನಿಮ್ಮ ಮಗಳು ಕೂಡ ಏನೋ ಚಲೋನ ರ್ಯಾಂಕರ್ ಸ್ಟೂಡೆಂಟ್ ಇದ್ದಾಳಂತ.
ಹಾಂ, ಮಗಳು ಬಿ ಬಿ ಎಮ್ ಎಸ್ ಮಾಡ್ತಾ ಇದ್ದಾಳೆ. ಒಬ್ಬಳು ನೀಟ್ ಲಾಕ್ಡೌನ್ ಮಾಡಿದ್ದಾಳೆ.
ಹ್ಞೂ.
ಆಮೇಲೆ ಹಿಂಗೇನು ಮುಂದಿನ ತರಬೇತಿ ಏನು ಕೊಡಿಸ್ಬೇಕಂತ ನಿಮ್ಮದು ಉದ್ದೇಶ?
ಮುಂದಿಂದು ನಾ ಅವ್ನು ಏನು ಇಷ್ಟ ಅದು.
ನನ್ನ ಹೆಸರು ಸಿದ್ದಾಂತ್ ಗಡಗೆ. ನಾನು ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದೀನಿ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ನಾಲ್ಕು ಅಂಕಗಳನ್ನು ನಾನು ಪಡ್ಕೊಂಡು ನಮ್ಮ ಚಿಕ್ಕೋಡಿ ಡಿಸ್ಟಿಕ್ಗೆ ನಾನು ಪ್ರಥಮ ಸ್ಥಾನ ಮತ್ತು ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ನಾನು ಪಡ್ಕೊಂಡಿದ್ದೀನಿ. ನನಗೆ ತುಂಬ ಬಹಳ ಸಂತೋಷವಾಗ್ತಾ ಇದೆ. ಈ ಸಂತೋಷದಲ್ಲಿ ಇದಕ್ಕೆ ಪ್ರಥಮ ಕಾರಣ ಅಂದರೆ ನಮ್ಮ ತಂದೆ ತಾಯಿ, ನಮ್ಮ ಟೀಚರ್ಸು. ಇವರು ನನಗೆ ಭಾಳ ಎನ್ಕರೇಜ್ ಮಾಡಿದರು. ಇವರೇ ನಮ್ಮ ನನ್ನ ಪರಿಶ್ರಮ ಮತ್ತು ನನ್ನ ಸಾಧನೆಗೆ ಪ್ರಮುಖವಾದಂತಹ ಕಾರಣರಾಗಿದ್ದಾರೆ ಅಂತ ಹೇಳ್ತೀನಿ. ಮುಂದೆ ಸೈನ್ಸ್ ಟೀಮನ್ನು ತೆಗೆದುಕೊಳ್ಬೇಕಂತ ಇಚ್ಛೆ ಪಡ್ತೀನಿ ಸರ್.
ಎಷ್ಟು ಅವರ್ ಸ್ಟಡಿ ಮಾಡ್ತೀರಿ ದಿನಾಲು?
ದಿನಾಲೂ ಆರು ಗಂಟೆ ಸ್ಟಡಿ ಮಾಡ್ತಿದ್ದೆ. ಸಂಜೆ ಆರು ಗಂಟೆ ಹಿಡ್ದು ರಾತ್ರಿ ಹನ್ನೆರಡು ಗಂಟೆ ತನಕ ಅಭ್ಯಾಸ ಮಾಡ್ತಿದ್ದೆ ಸರ್.
ಹ್ಞೂ ಏನು ಲಾಭ ಆಗಿತ್ತು ಅಂತ?
ಮೊಬೈಲ್ ಅಂದರೆ ನಾನು ನಾನು ಮೊಬೈಲನ್ನು ಸ್ಟಡಿ ಪರ್ಪಸ್ಗಾಗಿ ಮಾತ್ರ ಯೂಸ್ ಮಾಡ್ತಾಯಿದ್ದೆ. ಆದ್ದರಿಂದ ಈ ಸಕ್ಸಸ್ಸಲ್ಲಿ ಈ ಮೊಬೈಲ್ದು ಸಹ ಒಂದು ಪಾತ್ರ ಇದೆ ಅಂತ ಹೇಳ್ತೀನಿ. ಎಲ್ಲರೂ ಏನು ತಿಳ್ಕೊತಾರೆ, ಮೊಬೈಲ್ ಇದೊಂದು ಅಂದರೆ ಬ್ಯಾಡ್ ಹ್ಯಾಬಿಟ್ ಅಂತ ತಿಳ್ಕೊತಾರೆ. ಆದರೆ ಮೊಬೈಲನ್ನು ಯೂಸ್ ಮಾಡಿ ಸಹ ನಾವು ಸಾಧನೆ ಮಾಡ್ಬೋದಂತ ನಾನು ಹೇಳ್ತೀನಿ.
ಈಗ ಶಾಲೆ ಶಿಕ್ಷಕರು ಯಾವ ರೀತಿ ನಿಮಗೆ ತರಬೇತಿ ನೀಡ್ತಿದ್ರು ಅಂತ?
ಈ ಶಾಲೆ ಉತ್ತಮವಾದಂತಹ ಶಾಲೆ, ಮೊದಲಿಂದಲೂ ಉತ್ತಮವಾದಂತಹ ಫಲಿತಾಂಶವನ್ನು ನೀಡುತ್ತಾ ಬಂದಿರುವಂಥ ಒಂದು ಶಾಲೆಯಾಗಿದೆ. ಈ ಶಾಲೆಯ ಟೀಚರ್ಸು, ಶಿಕ್ಷಕರು ಎಲ್ಲ ತುಂಬ ಚೆನ್ನಾಗಿ ಪಾಠ ಬೋಧನೆಯನ್ನು ಮಾಡ್ತಾರೆ. ಮತ್ತು ಇವರು ನಮಗೆ ಪ್ರತಿದಿನ ಪ್ರಶ್ನೆಗಳನ್ನು ಕೊಡ್ತಾಯಿದ್ರು. ಅದು ಸಹ ನನಗೆ ಉತ್ತಮವಾಗಿ ಹೆಲ್ಪ್ ಆಗಿದೆ ಅಂತ ಹೇಳ್ತೀನಿ. ಮತ್ತು ಕೊನೆಯ ಒಂದು ಒನ್ ಮಂತ್ ಇರುವಾಗ ನನಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಿದ್ದರು ನಮಗೆಲ್ಲ ಫ್ರೆಂಡ್ಸ್ಗೆ ಎಲ್ಲರಿಗೂ. ಅದರಲ್ಲಿಯೂ ಸಹ ಉತ್ತಮವಾದಂತಹ ಫಲಿತಾಂಶ ನನಗೆ ಕಂಡು ಬಂದಿತ್ತು. ಅವರು ಮೊದಲಿನಿಂದಲೂ ಹೇಳ್ತಿದ್ದರು, ನಿನಗೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸುವಂತಹ ಇದು ಇದೆ, ಆದ್ದರಿಂದ ನೀನು ಮಾಡು ಅಂತ ಹೇಳ್ತಾಯಿದ್ರು. ಅದಕ್ಕೆ ಅವರು ಸಹ ನನಗೆ ಎನ್ಕರೇಜ್ ಮಾಡಿದ್ರು ಅಂತ ಹೇಳ್ತೀನಿ.
ಹ್ಞೂ ನೀನು ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಂಗೆ ರ್ಯಾಂಕ್ ತೊಗೊಂಡು ಬಂದಿ ಅಂತ?
ಹೌದು ಸರ್, ನಾನು ಎಲ್ ಕೆ ಜಿಯಿಂದ ಇದೇ ಸ್ಕೂಲಲ್ಲಿ ಓದ್ತಾ ಇರೋದು. ಅಲ್ಲಿಂದ ಉತ್ತಮವಾಗಿ ವಿದ್ಯಾಭ್ಯಾಸ ಮಾಡ್ತೀನಿ.
ಈಗ ನಿನ್ನಂತೆ ಸಾಧನೆ ಮಾಡೋ ಇನ್ನೂ ಹುಡುಗರು ಇರ್ತಾರಲ್ಲ, ಅವ್ರಿಗೆ ಏನು ಕಿವಿ ಮಾತು ಹೇಳ್ಬೋದು? ಯಾವ ರೀತಿ ಅವ್ರು ಓದ್ಕೋಬೋದು, ಈಗ ಓದಿದ್ರೆ ಈ ರೀತಿ ರ್ಯಾಂಕ್ ಬರ್ಬೋದು ಅಂತ?
ಅಂದರೆ ಹೇಗೆ ಅಂದರೆ ಮೊದಲಿನಿಂದನೇ ಅಭ್ಯಾಸ ಮಾಡಬೇಕು. ಒಂದಿನ ಓದೋದು, ಇನ್ನೊಂದು ದಿನ ಬಿಡೋದು, ಈ ರೀತಿ ಮಾಡಬಾರ್ದು. ಪ್ರತಿದಿನ ಮೂರು ಗಂಟೆ ಓದಿದ್ರು ಮೂರು ಗಂಟೆನೇ ಓದಿ ಸಾಧನೆ ಮಾಡ್ಬೋದು ಅಂತ ಹೇಳ್ತೀನಿ.
ಸರ್ ಹೇಳಿ, ನಿಮ್ಮ ಮಗ ಎರಡನೇ ರ್ಯಾಂಕ್ ಬಂದಿದ್ದಾನ, ನಿಮ್ಗೇನು ಅನಿಸುತ್ತೆ?
ತುಂಬ ಖುಷಿಯಾಗಿದೆ ಸರ್.
ಹ್ಞೂ
ನಮ್ಮ ನಾವು ಅಂದರೆ ಕುಟುಂಬ ನಮ್ಮದು ಒಕ್ಕಲ್ತನ ಕುಟುಂಬ ಸರ್. ಇಲ್ಲಿಂದ ಲೋಕೂರು ಗ್ರಾಮ ಆರು ಕಿಲೋಮೀಟ್ರ್ ದೂರ ಇದೆ. ಅಲ್ಲಿಂದ ಡೈಲಿ ಬಂದು ಹೋಗಿ ಮಾಡ್ತಿದ್ದ ಸ್ಕೂಲಿಗೆ. ಡೈಲಿ ಮನೆಯಲ್ಲಿ ಅಭ್ಯಾಸ ಮಾಡ್ತಾಯಿದ್ದ. ಮೊದಲಿನಿಂದ ಎಲ್ ಕೆ ಜಿ ಹಿಡಿದು ಅಪ್ ಟು ಟೆಂತ್ವರೆಗೆ ಫಸ್ಟ್ ರ್ಯಾಂಕ್ನಲ್ಲೇ ಇದ್ದ ಸ್ಕೂಲ್ನಲ್ಲಿ ಸರ್.
ಹ್ಞೂ
ಇಲ್ಲಿ ಸ್ಕೂಲ್ನಲ್ಲಿ ಒಳ್ಳೆಯ ಟೀಚರು ಎಲ್ಲ ಕಲಿಸಲಿಕ್ಕೆ ಒಳ್ಳೆಯದು. ಅದರಿಂದ ಸಂಸ್ಕೃತಿಯೂ ಕೊಡ್ತಿದ್ದರು ಸರ್. ಇಲ್ಲಿ ಹೆಚ್ಚಿಗೆ ಮುಖ್ಯವಾಗಿ ಹೆಚ್ಚು ಸಂಸ್ಕೃತಿ ಇದು ಶಿಕ್ಷಣ ಎಲ್ಲ ಇದು ಕೊಡ್ತಿದ್ರು ಸರ್.
ಓಕೆ, ಅವ ಏನು ಮುಂದೆ ಏನು ಕಲಿಬೇಕಂತ ಏನಾದ್ರು ಹೇಳಿದಾನ ನಿಮ್ಗೆ?
ಅವನ ಇಚ್ಛೆ ಇದೆ ಸರ್, ಅವನು ಸೈನ್ಸ್ ಮಾಡಿ ಜೆ ಇ ಮಾಡಬೇಕಂತ, ಜೆ ಇ ಅಡ್ವಾನ್ಸ್ ಮಾಡಬೇಕಂತ ಇಚ್ಛೆ ಇದೆ.
ರಾಜ್ಯಕ್ಕೆ ಖುಷಿ ತಂದಿರುವಂಥ ವಿಷಯ ಆಗಿದೆ. ಹಾಗೆಯೇ ಒಂದು ನಮ್ಮ ಶಾಲೆ ಆಡಳಿತ ಮಂಡಳಿಗೆ ಹಾಗೂ ನಮ್ಮ ಒಂದು ಶಿಕ್ಷಕ ವೃಂದಕ್ಕೆ ಹಾಗೆ ಅವರು ಒಂದು ಗ್ರಾಮೀಣ ಮಾ ಇದರಲ್ಲಿ ಒಂದು ವಲಯದಲ್ಲಿ ಈ ವಲಯದಲ್ಲಿ ಪ ತನ್ನದೇ ಆದ ಒಂದು ಶ್ರೇಯಸ್ಸನ್ನು ತೋರಿಸಿ ತಮ್ಮ ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದುಕೊಟ್ಟಿರುತ್ತಾನೆ. ಅದೇ ರೀತಿಯಾಗಿ ಒಂದು ವಿದ್ಯಾರ್ಥಿ ಬಗ್ಗೆ ಹೇಳಬೇಕಾದ್ರೆ, ಪ್ರೈಮರಿ ಎಲ್ ಕೆ ಜಿಯಿಂದ ಹಿಡಿದು ಈ ಹತ್ತನೇ ತರಗತಿಯವರೆಗೆ ಈ ಒಂದು ಶಾಲೆಯಲ್ಲಿ ಶಿಕ್ಷಣವನ್ನು ತಗೊಂಡಿರ್ತಾನೆ. ಅದೇ ಹಾಗೆ ಈ ಚಿಕ್ಕವನಿಂದ ಇದ್ದಾಗ ತನ್ನದೇ ಆದ ಒಂದು ಸು ವೃತ್ತಿಯ ಜೀವನದಲ್ಲಿ ಆ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ತಾ ಬಂದಂಥ ವಿದ್ಯಾರ್ಥಿಯಾಗಿದ್ದು, ಪ್ರತಿಯೊಂದು ಆ್ಯಕ್ಟಿವಿಟಿಯಲ್ಲಿ ತನ್ನ ಶ್ರೇಯಸ್ಸನ್ನು ತೋರಿಸ್ತಾ ಬಂದು ಹಾಗೂ ಶಾಲೆಗೆ ಈ ಇದು ಯಶಸ್ಸು ಅಷ್ಟೇ ಅಲ್ಲ, ಮಾತ್ರ ಪ್ರತಿಯೊಂದು ಹಂತದಲ್ಲಿ ತನ್ನ ವ್ಯಕ್ತಿತ್ವ.
ಸ್ಥಾನ ಪಡೆದಿದ್ರಿ. ಈ ಸಂದರ್ಭದಲ್ಲಿ ಯಾವ ರೀತಿ ನಿಮ್ಗೆ ಖುಷಿ ಇದೆ?
ತುಂಬ ಖುಷಿ ಇದೆ ಸರ್, ಭಾಳ ಫುಲ್ ಖುಷಿ ಇದೆ.
ಈಗ
ಒಂದ್ ಸ್ವಲ್ಪ ಜೋರ್ಲೆ ಮಾತಾಡ್ರಿ.
ಈಗ ನೀವು ಯಾವ ರೀತಿ ಸ್ಟಡಿ ಇಟ್ಕೊಂಡಿರಿ? ಸ್ಟಡಿ ಯಾವ ರೀತಿ, ಎಷ್ಟು ಅವರ್ ಸ್ಟಡಿ ಮಾಡ್ತಿದ್ರಿ?
ಡೈಲಿ ಸಿಕ್ಸ್ ಅವರ್ಸ್ ಸ್ಟಡಿ ಮಾಡ್ತಾಯಿದ್ದೆ ಸರ್. ಸಂಜೆ ಆರು ಗಂಟೆ ಹಿಡ್ದು ರಾತ್ರಿ ಹನ್ನೆರಡು ಗಂಟೆ ತನಕ ಸ್ಟಡಿ ಮಾಡ್ತಾಯಿದ್ದೆ ಮತ್ತು ಬೆಳಿಗ್ಗೆ ಒಂದು ಒಂದು ಗಂಟೆ ಅದನ್ನು ಓದಿದ್ದನ್ನು ರಿವೈಸ್ ಮಾಡ್ತಾಯಿದ್ದೆ ಸರ್. ಹೌದು ಹೌದು ಸರ್.
ಹೌದಾ, ಎಷ್ಟು ತಿಂಗಳು ಸ್ಟಡಿ ಮಾಡಿದ್ರಿ ಇದಕ್ಕೆ?
ನಾ ಮೊದಲಿಂದನೇ ಕನ್ಸಿಸ್ಟೆನ್ಸಿಯಲ್ಲಿ ಸ್ಟಡಿ ಮಾಡ್ತಾಯಿದ್ದೆ ಸರ್. ಮೊದಲಿಂದನೇ ಜೂನಿಂದನೇ ಸ್ಟಡಿ ಮಾಡ್ತಾಯಿದ್ದೆ.
ಶಾಲೆ ಹೆಸರು
ಯಾವ ಸ್ಕೂಲಿಂದ ನೀವು ಇದು ಮಾಡಿದ್ರಿ?
ನಾವು ಆಚಾರ್ಯ ಸುಬಲಸಾಗರ ಪ್ರೌಢ ವಿದ್ಯಾಮಂದಿರ್ ಶೇಡ್ಬಾಳ್ದಿಂದ ಸರ್.
ಎಷ್ಟು ವರ್ಷ
ಶಿಕ್ಷಕರು ಯಾವ ರೀತಿ ನಿಮಗೆ ಅಲ್ಲಿ ಪ್ರೋತ್ಸಾಹ ಕೊಡ್ತಾ ಇದ್ರು ಸ್ಕೂಲಲ್ಲಿ?
ಹೌ ಶಿಕ್ಷಕರು ಬಹಳ ಪ್ರೋತ್ಸಾಹ ಕೊಡ್ತಾಯಿದ್ರು ಸರ್. ನಮಗೆ ಮೊದಲಿಂದಲೂ ಚೆನ್ನಾಗಿ ಪಾಠವನ್ನು ಬೋಧಿಸ್ತಾಯಿದ್ರು. ತದನಂತರ ಮೊ ಡೈಲಿ ನಮಗೆ ಪ್ರಾಕ್ಟೀಸ್ ಕ್ವಶನ್ ಅಂತ ಕೊಡ್ತಾಯಿದ್ರು. ಅದು ಸಹ ತುಂಬ ಹೆಲ್ಪ್ ಆಗಿದೆ ಸರ್. ಮತ್ತು ಕೊನೆಗೆ ನಮಗೆ ಎಕ್ಸಾಮ್ ಎಲ್ಲ ಸರಣಿ ಎಕ್ಸಾಮ್ ಎಲ್ಲ ಕಂಡಕ್ಟ್ ಮಾಡಿ ಅದು ಸಹ ನಮಗೆ ಭಾಳ ಹೆಲ್ಪ್ ಆಗಿದೆ ಸರ್.
ಈಗ ಎಷ್ಟನೇ ತರಗತಿಯಿಂದ ಇಲ್ಲೇ ನೀವು ಸ್ಟೂಡೆಂಟ್ ಆಗಿದ್ದೀರಿ?
ನಾವು ಮೊದಲಿನಿಂದ ಅಂದರೆ ಎಲ್ ಕೆ ಜಿವರೆಗಿಂದ ಟೆಂತ್ವರೆಗೆ ನಾವು ಇಲ್ಲೇ ಸ್ಟೂಡೆಂಟ್ ಆಗಿದ್ದು ಸರ್.
ಗ್ರಾಮೀಣ ಪ್ರದೇಶದವರು ರಾಜ್ಯಕ್ಕೆ ಟಾಪ್ ಬಂದಿದ್ದೀರಿ, ಯಾವ ರೀತಿ ಇದೆ ಅಂತ ಈ ಹರ್ಷ?
ತುಂಬ ಖುಷಿ ಸರ್.
ಹ್ಮ್ ಉಳಿದ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಿ?
ಏನಿಲ್ಲ ಸರ್, ಎಲ್ಲರಲ್ಲಿ ಒಂದು ಟ್ಯಾಲೆಂಟ್ ಇರುತ್ತೆ, ಅದನ್ನು ಅವರು ಹೊರಗೆ ತೆಗೆದುಕೊಂಡು ಆ ನಿಟ್ಟಿನಲ್ಲಿ ಅವರು ಪರಿಶ್ರಮ ಪಡಬೇಕಂತ ಹೇಳ್ತೀನಿ ಸರ್.
ಮುಂದೆ ಏನು ಮಾಡ್ಬೇಕನ್ನೋ ನಿ- ನಿರೀಕ್ಷೆ ಇದೆ?
ಮುಂದೆ ನಾವು ಕಾಂಪಿಟೇಟಿವ್ ಅಂದರೆ ಯು ಪಿ ಎಸ್ ಸಿ ಥರದ ಎಕ್ಸಾಮನ್ನು ಕ್ರ್ಯಾಕ್ ಮಾಡಬೇಕಂತ ಇದೆ ಸರ್.
ಈಗ ಇದು ಫಸ್ಟ್ ಬಂದದ್ದು ಸುದ್ದಿ ಫಸ್ಟ್ ನಿಮ್ಮ ಮನೇಲಿ ಯಾರಿಗೆ ಗೊತ್ತಾಯ್ತು?
ನನಗೆ ಗೊತ್ತಾಯ್ತು ಸರ್.
ಏನು ಹೇಳಿದ್ರು ಮನೆಗೆ, ಯಾರಿಗೆ ಹೇಳಿದ್ರಿ ನೀವು?
ನಮ್ಮ ತಂದೆಯವರಿಗೆ. ನಾವು ಹೊರಗಡೆ ಇದ್ವಿ ಸರ್, ನಮ್ಮ ತಂದೆಯವರಿಗೆ ಹೇಳಿದ್ವಿ.
ಹಾಂ, ಏನಂದ್ರು ಏನಂದ್ರು ಅವ್ರು?
ಆಯ್ ಏನು ಭಾಳ ಖುಷಿ, ಫುಲ್ ಫುಲ್ ಖುಷಿ.
ಫಸ್ಟ್ ರಿಯಾಕ್ಷನ್ ಏನಿತ್ತು ಅವ್ರದ್ದು? ನಿಮ್ಮ ತಾಯಿಯವ್ರು ಏನಂದ್ರು?
ನಮ್ಮ ತಾಯಿಯವರು ಇನ್ನೂ ನಮ್ಮ ಮನೆಯೊಳಗೆ ಹೋಗಿಲ್ಲ. ನಾನು ಇಲ್ಲಿ ಶೆ ಊ ಬೇರೆ ಊರಿಗೆ ಹೋಗಿದ್ದೆ ವರ್ಕಿಗಂತ ಪಪ್ ತಂದೆಯವ್ರ ಜೊತೆ. ಆವಾಗ ನಾವು ಅಲ್ಲೇ ಹೊರಗಡೆ ನಿಂತು ನೋಡಿದಾಗ ಗೊತ್ತಾಯಿತು ಸರ್.
ಶಿಕ್ಷಕರ ಬಳಗದಲ್ಲಿ ಯಾವ ರೀತಿ ಹರ್ಷೋಲ್ಲಾಸ ಇದೆ ನಿಮ್ಮ ಈಗ ಸ್ಥಾನ ರಾಜ್ಯಕ್ಕೆ ಮೊದಲನೇ ಸ್ಥಾನ ಪಡೆದದ್ದು?
ಎಲ್ಲರೂ ನನಗೆ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸರ್. ಅದು
ಸರಿ ಬಸ್, ಸರಿ ಬಸ್. ನಿಮ್ಮ ಗ್ರಾಮದೊಳಗೆ ಯಾವ ರೀತಿ ವಾತಾವರಣ ಇದೆ ನೀವು ಫಸ್ಟ್ ಬಂದಿದ್ದಕ್ಕೆ?
ನಮ್ಮ ನಮ್ಮ ಗ್ರಾಮದಲ್ಲಿಯೂ ಸಹ ಎಲ್ಲ ಜನ ಫುಲ್ ಖುಷಿಯಾಗಿದ್ದಾರೆ. ಏಕೆಂದರೆ ನಮ್ಮ ಗ್ರಾಮದಲ್ಲಿಯೇ ಮೊದಲನೇ ಬಾರಿ ಈ ಸ ಈ ಥರದ ರಿಸಲ್ಟ್ ಬಂದಿದೆ. ಅದಕ್ಕೆ ಇದರಿಂದ ಮುಂದಿನ ವಿದ್ಯಾರ್ಥಿಗಳಿಗೂ ಸಹ ಇದು ಒಂದು ಪ್ರೋತ್ಸಾಹ ಅಂತ ತಿಳ್ಕೊಂಡಿದ್ದಾರೆ ಸರ್.
ನೀವೀಗ ರಾಜ್ಯಕ್ಕೆ ಟಾಪರ್ ಬಂದಿದ್ದೀರಿ, ಒಂದು ರೋಲ್ ಮಾಡೆಲ್ ಥರ ಕಾಣ್ತಾ ಇದ್ದೀರಿ ಇವತ್ತಿನ ಸದ್ಯಕ್ಕೆ. ಆ, ಈಗಿನ ಬರೋ ಈಗ ನಿಮ್ಮ ಹಿಂದಿನ ಸ್ಟ ಏನು ಸ್ಟೂಡೆಂಟ್ ಇದ್ದಾರಲ್ಲ, ನಿಮ್ಮ ಒಂಬತ್ತನೇ ಕ್ಲಾಸ್, ಏಟ್ತ್ ಕ್ಲಾಸ್, ಇಂಥವ್ರಿಗೆ ಯಾವ ಸ್ಟಡಿ ಯಾವ ರೀತಿಯಾಗಿ ಮಾಡ್ರಿ ಅಂತ ನೀವು ಒಂದು ಕಿವಿ ಮಾತು ಹೇಳ್ಬೋದು?
ಸ್ಟಡಿ ಅಂದರೆ ಮೊದಲಿನಿಂದ ಜೂನದಿಂದ ಸ್ಟಾರ್ಟ್ ಮಾಡಿದರೆ ನಾವು ಸ್ಟಡಿ ಮಾಡ್ಕೊತ ಹೋಗಬೇಕು ಸರ್. ಮತ್ತು ಡೈಲಿ ನಾವು ಮೂರು ಗಂಟೆ ಓದಿದರೂ ಅದನ್ನು ನಾವು ದಿನಾಲು ಓದಬೇಕು. ಅಂದರೆ ಒಂದಿನ ಓದೋದು ಮತ್ತೊಂದು ದಿನ ಓದು ಬಿಡೋದು ಈ ರೀತಿ ಮಾಡಬಾರ್ದು. ದಿನಾಲು ಓದಿದರೆ ನಮಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳಿ.
ಇಲ್ಲ, ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಅಂದ್ರೆ ನೀವು ಮೊಬೈಲ್ ಯೂಸ್ ಮಾಡ್ತೀರಾ ಇಲ್ಲ ಅಂತ?
ಮೊಬೈಲೇ ಮಾಡ್ತಿದ್ದೆ ಸರ್.
ಅದೇ ಎಷ್ಟು ಬಳಕೆ ಮಾಡ್ತಿದ್ರಿ, ಏನು ಯಾವ ರೀತಿ?
ಅಂದರೆ ಸ್ಟಡಿ ಪರ್ಪಸ್ ಆಗಿ ಅಷ್ಟೇ ಮಾಡ್ತಿದ್ದೆ ಅದನ್ನ.
ಹಾ ಹಾ
ಮೊಬೈಲು ಸಹ ಯೂಸ್ ಮಾಡಿದ್ದೆ ಸರ್.
ಹ್ಮ್
ಸ್ಟಡಿ ಪರ್ಪಸ್ ಸಲುವಾಗಿ ಅಷ್ಟೇ ಮಾಡ್ತಿದ್ದೆ.
ಹ್ಮ್
ಅಂದರೆ ಎಲ್ಲರಿಗೆ ಸ್ಟಡಿ ಪರ್ಪಸ್ ಮೊಬೈಲ್ ಯೂಸ್ ಮಾಡಿ ಜಾಸ್ತಿ ಸ್ಟಡಿ ಕಡೆ ಒತ್ತು ಕೊಡ್ರಿ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು ಹೌದು, ಮೊಬೈಲ್ ಸಹ ಒಂದು ನಾವು ಅದನ್ನ ಹೇಗೆ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು. ಅದು ಸಹ ಒಂದು ಯೂಸ್ಫುಲ್ ಇದೆ ಸ್ಟೂಡೆಂಟ್ಸಿಗೆ.
ಮುಂದೆ ಯಾವ ಸೆಕ್ಷನ್ಗೆ ಹೋಗ್ಬೇಕಂತ ಇದ್ದೀರಾ?
ಮುಂದೆ ಸೈನ್ಸ್ ಸೆಕ್ಷನ್ಗೆ ಹೋಗ್ಬೇಕಂತಿದೆ.
ನೆಕ್ಸ್ಟ್ ಸೈನ್ಸ್.
ಓಕೆ, ನಿಮ್ಮ ಹೆಸರು?
ಹೆಸರು ಹೇಳಿ.
ನನ್ನ ಹೆಸರು ಸಿದ್ಧಾಂತ್ ಗಡಗೆ.
ಇದ್ದೀರಿ ರಾಜ್ಯಕ್ಕೆ ನಿಮ್ಮ ಚಿಕ್ಕೋಡಿ ಜಿ ಶೈಕ್ಷಣಿಕ ಜಿಲ್ಲೆಯಿಂದ ವಿದ್ಯಾರ್ಥಿ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಫಸ್ಟ್ ರಿಯಾಕ್ಷನ್ ಏನು ಸರ್ ನಿಮ್ಮದು?
ನಮ್ಗೆ ಹೆಮ್ಮೆ ಅನ್ನಿಸ್ತದೆ. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯೊಳಗೆ ಉತ್ತಮವಾದಂಥ ಸಾಧನೆಯನ್ನು ಮಕ್ಕಳು ಮಾಡ್ತಾ ಇದ್ದಾರೆ. ಹಿಂದೂ ನಾವು ಉತ್ತಮವಾದಂಥ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಕಂಡ್ವಿ ಮತ್ತು ಈ ವರ್ಷ ನಮಗೆ ಎಕ್ಸ್ಪೆಕ್ಟ್ ಇತ್ತು ಅರೌಂಡ್ ಹೈಯೆಸ್ಟ್ ಪಡೆಯುವಂಥದ್ದು. ಮತ್ತು ನಮ್ಮ ಈ ಒಂದು ಶಾಲೆಯ ವಿದ್ಯಾರ್ಥಿ ಅಂದ್ರೆ ಸಿದ್ಧಾಂತ ಗಡಿಗೆ ಅನ್ನುವಂಥವ್ನು ರಾಜ್ಯಕ್ಕೆ ಎರಡನೇ ಸ್ಥಾನ ಪಡೆದಿದ್ದು ನಿಜವಾಗಿಯೂ ಹೆಮ್ಮೆ ವಿಷಯ. ಯಾಕಂದರೆ ಗ್ರಾಮೀಣ ಪ್ರದೇಶದೊಳಗೆ ಶೇರ್ಬಾಳ್ದಂಥ ಗ್ರಾಮದಲ್ಲಿ ಒಂದನೇ ತರಗತಿಯಿಂದ ಮತ್ತು ಇಲ್ಲಿವರೆಗೆ ಒಂದೇ ಶಾಲೆ ಒಳಗೆ ನಾವು ಓದಿ ಆರುನೂರ ಇಪ್ಪತ್ತ್ನಾಲ್ಕು ಅಂಕಗಳನ್ನು ಪಡೆದಿದ್ದು ನಿಜವಾಗಿಯೂ ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ರಾಜ್ಯಕ್ಕೆ ಎರಡನೇ ರ್ಯಾಂಕು ಮತ್ತು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಮತ್ತು ಈ ಒಂದು ಸ್ಥಾನದ ಅಚೀವ್ಮೆಂಟು ಮಕ್ಕಳ ಒಂದು ಸಾಧನೆಗೆ ನಿಜವಾದಂಥ ಗೌರವ ಸಂದಂಥದ್ದಾಗಿದೆ. ಮತ್ತು ವಿದ್ಯಾರ್ಥಿಯ ಸಾಧನೆ ಅವನು ಪ್ರಯತ್ನಪಟ್ಟು ತಾನು ತನ್ನ ಸಾಧನೆಯನ್ನು ಹೊರಗಲ್ಲಿಗೆ ಹಚ್ಚಿ ತಾನು ಉತ್ತಮವಾದ ಸಾಧನೆ ಮಾಡಿದ್ದಾನೆ. ಮತ್ತು ಇದಕ್ಕೆ ಎಲ್ಲ ರೀತಿಯ ಪ್ರೋತ್ಸಾಹ ನಮ್ಮ ತ ಅವರ ತಂದೆ ತಾಯಿಯಂದಿರು, ಶಾಲೆಯವರು, ಶಿಕ್ಷಕರು ಪ್ರೋತ್ಸಾಹ ನೀಡಿದ್ದಾರೆ ಅಂತ ವಿದ್ಯಾರ್ಥಿ ಹೇಳಿದ್ದಾನೆ. ಮತ್ತು ಆ ವಿದ್ಯಾರ್ಥಿಗೆ ಸಾಧನೆಗೆ ನಮ್ಮ ಜಿಲ್ಲೆಯ ಎಲ್ಲ ಅಧಿಕಾರಿಗಳು, ಅಂದರೆ ನಮ್ಮ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ರಾಜ್ಯದಂಥ ಅಧಿಕಾರಿಗಳೆಲ್ಲರೂ ಅಭಿನಂದನೆ ಸಲ ನನಗೆ ಸಲ್ಲಿಸಿದ್ದಾರೆ. ಅವರ ಮೂಲಕ ಜಿಲ್ಲೆಯಿಂದ ಅವರನ್ನು ನಾನು ಈಗಾಗಲೇ ಅಭಿನಂದಿಸಿ ಸನ್ಮಾನಿಸಿದ್ದೇನೆ. ಮತ್ತು ಅವರಿಗೆ ಉತ್ತಮವಾದಂಥ ಭವಿಷ್ಯವನ್ನು ಮುಂದೆ ಒದಗಿಸುವಂಥ ಎಲ್ಲ ರೀತಿಯ ಕ್ರಮಗಳನ್ನು ಇಲಾಖೆ ಮೂಲಕ ಪ್ರೋತ್ಸಾಹ ನೀಡುವಂಥ ಕ್ರಮವನ್ನು ಮಾಡ್ತೇವೆ. ಅದರ ಜೊತೆಗೆ ಈ ವಿದ್ಯಾರ್ಥಿಗಳು ನಮ್ಮ ಜಿಲ್ಲೆಯಲ್ಲಿ sixty nine point eight two percentage ಆದರೂ ಸಹ ಉತ್ತಮವಾದಂಥ ಸಾಧನೆ ಮಾಡಿದಂಥ ವಿದ್ಯಾರ್ಥಿಗಳಿಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಮತ್ತು ಜಿಲ್ಲಾಧಿಕಾರಿಗಳ ಮೂಲಕ ಮತ್ತು ನಮ್ಮ ಮೇಲ್ಗಾರಿಕಾ ಹಂತದ ಅಧಿಕಾರಿಗಳ ಮೂಲಕ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಜೊತೆಗೆ ಯಾವ ವಿದ್ಯಾರ್ಥಿಗಳು ಇನ್ನೂ ಕೆಲವು ಇನ್ನೂ ಪಾಸ್ ಆಗಿಲ್ಲ ಅಥವಾ ಇನ್ನೂ ಕೆಲವು not completed ಅಂತ ಏನು ಬಂದದೆ ಅವ್ರಿಗೆ ನಾವು ಎರಡನೇ ಒಂದು ಪರೀಕ್ಷೆಗೆ ತಯಾರಿ ಮಾಡಿ ಎಲ್ಲ ವಿದ್ಯಾರ್ಥಿಗಳು ಪಾಸಾಗುವ ನಿಟ್ಟಿನೊಳಗೆ ನಾವು ವಿಶೇಷವಾದಂಥ ಪುನರ್ಬಲನ ತರಬೇತಿಗಳನ್ನು ಮತ್ತು ತರಗತಿಗಳನ್ನು ಈಗ ಹಮ್ಮಿಕೊಳ್ತೇವೆ. ಮತ್ತು ಈ ಒಂದು ಫಲಿತಾಂಶದಿಂದ ಜಿಲ್ಲೆಯಲ್ಲಿ ಉತ್ತಮವಾದಂಥ ಫಲಿತಾಂಶ ನಮ್ಮದು ಬಂದಿದೆ ಮತ್ತು ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ಫಲಿತಾಂಶ ಸಾಧಿಸುವ ನಿಟ್ಟಿನೊಳಗೆ ಎಲ್ಲ ರೀತಿಯ ಕ್ರಮ ಅನುಸರಿಸಲಿಕ್ಕೆ ಮುಖ್ಯಾಧ್ಯಾಪಕರಿಗೆ, ಶಿಕ್ಷಕರಿಗೆ ಮತ್ತೊಮ್ಮೆ ನಾನು ಕರೆ ನೀಡ್ತಾ ಮುಂದಿನ ಕಾರ್ಯಯೋಜನೆಗಳನ್ನು ಸಹ ಹಮ್ಮಿಕೊಳ್ತೇವೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.